ಅಮ್ಮಂದಿರು ಮಕ್ಕಳಿಗಾಗಿ ಏನೆಲ್ಲ ಮಾಡ್ತಾರೆ ಈ ಜಗತ್ತಲ್ಲಿ. ಅಂಥ ಅಮ್ಮಂದಿರಿಗೆ ಮಕ್ಕಳಾದ ನಾವು ಏನು ಮಾಡ್ತಿದ್ದೀವಿ, ಏನು ಮಾಡಿದ್ದೀವಿ ಅಲ್ವಾ? ಇವತ್ತು ಅಮ್ಮಂದಿರ ದಿನ. ಬನ್ನಿ, ಏನಾದರೂ ಸ್ವಲ್ಪ ಅವ್ರ ಮುಖದಲ್ಲಿ ನಗೋ ಥರ ಕೆಲಸ ನಾವು ಮಾಡೋಣ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಂದರೆ ಭಾನುವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಜಗತ್ತಲ್ಲಿ ಯಾರ್ಯಾರು ಅಮ್ಮಂದಿರಿದ್ದಾರೋ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ, ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ನನ್ನ ವಿಡಿಯೋಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡೋಣ. ಬೆಳಗ್ಗೆ ಎದ್ದು ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಚಿಕನ್ ಬಿರಿಯಾನಿ ಮಟನ್ ಸಾಂಬಾರು ಮಾಡಿ ಇಟ್ಟು ಮನೇಲಿ ಎಲ್ಲರಿಗೂ ಬಡಿಸ್ಬಿಟ್ಟು ನಮ್ಮಪ್ಪ ಮನೆಗೆ ಹೋಗೋಣ, ಅಲ್ಲಿ ಅಮ್ಮನಿಗೆ ಕೊಡೋಣ. ಅವ್ರಿಗೆ ಗೊತ್ತಿಲ್ದಿರನೇ ಹೋಗ್ತಾಯಿದ್ದೀವಿ ನಾವು. ಅಲ್ಲಿ ಹೋಗಿ ಅವ್ರಿಗೂ ವಿಶ್ ಮಾಡಿಬಿಟ್ಟು ಈ ಚಿಕನ್ನು ಮತ್ತು ಮಟನ್ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಇವ್ರನ್ನೆಲ್ಲ ಬೆಕ್ಕುಗಳನ್ನೆಲ್ಲ ಒಂದು ರೆಸ್ಕ್ಯೂ ಟೀಮ್ಗೆ ಕೊಡೋಣ ಅಂದ್ಕೊಂಡು ಬೆಳಗ್ಗೆಯಿಂದ ಎಲ್ಲರಿಗೂ ಕಾಲ್ ಮಾಡಿಕೊಂಡು ಇದ್ದು ಲೇಟ್ ಆಯಿತು. ಹಾಗಾಗಿ ಯಾರಿಗೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ತುಂಬ ಬೆಕ್ಕುಗಳು ಆಗಿಬಿಟ್ಟಿದೆ, 14 ಬೆಕ್ಕುಗಳು ಹಾಕಿದೆ. ನಮ್ಮ ಮನೆಗೆ ಒಂದು ಚಿಕ್ಕ ಮಗು, ಅದೇ ಚಿಂಟು ಅಂತ ಬಂದು ಸೇರಿಕೊಂಡವನು ಕಾರ್ ಕೆಳಗಡೆ ಅದೇ ಅಳ್ತಾ ಇದ್ದ. ನಾವು ಅವನಿಗೆ ಊಟ ಹಾಕ್ತಾ ಹಾಕ್ತಾ ಅವನು ಹಾಗೆ ಮನೆಗೆ ಬಂದು ಸೇರಿಕೊಂಡ. ಇವಾಗ 14 ಬೆಕ್ಕು ಆಗಿದೆ. ತುಂಬ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ. ಮತ್ತು ಅಕ್ಕಪಕ್ಕದವ್ರಿಗೆಲ್ಲ ಇಷ್ಟ ಇಲ್ಲ ಬೆಕ್ಕುಗಳು ಇರೋದು. ದಿನ ಬೆಳಗಾಗಿದ್ದರೆ ಅದು ಇದು ಏನಾದರೂ ಹೇಳ್ತಿರ್ತಾರೆ. ಹಾಗಾಗಿ ಒಂದು ವಾರದಿಂದ ಸರ್ಚ್ ಮಾಡ್ತಾನೆ ಇದ್ವಿ, ರೆಸ್ಕ್ಯೂ ಟೀಮ್ ಎಲ್ಲಿದೆ ಕೊಡೋಣ, ಒಂದು ಒಳ್ಳೆ ರೆಸ್ಕ್ಯೂ ಟೀಮ್ಗೆ ಕೊಡಬೇಕು, ಸ್ವಲ್ಪ ದುಡ್ಡು ಕೊಟ್ಟರು ಪರವಾಗಿಲ್ಲ ಅಂತ ಸರ್ಚ್ ಮಾಡ್ತಾಯಿದ್ವಿ. ನಮ್ಗೆ ಇವಾಗ ಒಂದು ಒಳ್ಳೆ ರೆಸ್ಕ್ಯೂ ಟೀಮ್ ಸಿಕ್ಕಿದೆ. ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ತೊಗೊಂಡು ಹೋಗಿ ಮೇಡಮ್, ನಾವು ತಿಂಗ್ಳಿಗೆ ಆದಷ್ಟು ಹೆಲ್ಪ್ ಮಾಡ್ತೀನಿ, ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಏಯ್ ಬಿಡು ಏನಕ್ಕೋ.
ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಸರಿ, ಅದೆಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಬಂದು, ಅಲ್ಲಿ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಕ್ಕಳು ಎಲ್ಲ ಇದ್ದರು. ಇಬ್ಬರನ್ನೂ ಕರೆಸ್ಬಿಟ್ಟು ನಾವು ಕೇಕ್ ಕಟ್ ಮಾಡೋದ್ರಲ್ಲಿ ಏನೂ ವಿಶೇಷ ಇರಲ್ಲ, ಅಮ್ಮಂದಿರ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿ ಅವ್ರಿಗೆ ಈ ರೀತಿಯಲ್ಲಾದರೂ ಒಂದು ಅರ್ಧ ಗಂಟೆ ಖುಷಿಯಿಂದ ಇರಲಿ ಅಂದ್ಕೊಂಡು ಅಲ್ಲಿ ಹೋಗಿ ಕೇಕ್ ತರಿಸಿ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮಮ್ಮ ಇಬ್ಬರೂ ಕೇಕ್ ಕಟ್ ಮಾಡಿ ಒಬ್ಬರಿಂದ ಒಬ್ಬರು ಬಾಯಿಗೆ ಕೊಟ್ಟು ಅವರು ವಿಶ್ ಮಾಡ್ತಾರೆ. ಅವ್ರ ಮುಖದಲ್ಲಿ ಆದ ನಗು ಖುಷಿ ನೋಡೋದಕ್ಕೆ ಒಂದು ಚಂದ ಇತ್ತು ನಮಗೆ.
ನಾನು ನನ್ನ ಮಗಳು ಅಲ್ಲೋಗಿ ತುಂಬ ಖುಷಿಯಿಂದ ಅವರೆಲ್ಲರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು, ಕೊನೆಗೆ ಫೋಟೋ ತಗೊಂಡು, ಕೇಕ್ ತಿನ್ಕೊಂಡು ಮನೆಗೆ ಬರ್ತೀವಿ. ಫೋನಲ್ಲೇ ವಿಶ್ ಮಾಡ್ದಿರ ಡೈರೆಕ್ಟಾಗಿ ಅಲ್ಲಿ ಹೋಗಿ ಮಾತಾಡಿಕೊಂಡು ವಿಶ್ ಮಾಡಿ ಬರೋದ್ರಿಂದ ನಮಗೂ ಖುಷಿಯಾಗುತ್ತೆ, ಅವ್ರಿಗೂ ಖುಷಿಯಾಗುತ್ತೆ. ಈ ಥರ ಚಿಕ್ಕ ಪುಟ್ಟ ವಿಷಯನ ಫೋನಲ್ಲಿ ಸೆಲೆಬ್ರೇಟ್ ಮಾಡ್ದಿರ ಡೈರೆಕ್ಟಾಗಿ ಹೋಗಿ ವಿಶ್ ಮಾಡೋದ್ರಿಂದ ಸಂಬಂಧಗಳು ಗಟ್ಟಿ ಆಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು.
ತಿನ್ಸ್ರಿ ಆಂಟಿಗೆ, ಕೈತ ಆಂಟಿಗೆ.
ಸರಿ, ತುಂಬ ಟೈಮ್ ಆಯಿತು, ಬೇಗ ಹೋಗಬೇಕು ಅಂದ್ಕೊಂಡು, ಬೆಕ್ಕುಗಳು ನಾಯಿ ಮನೇಲಿ ಇರ್ತಾರೆ ಅಂದ್ಕೊಂಡು ನಾನು ನನ್ನ ಮಗಳು ಅಲ್ಲಿಂದ ಬರ್ತೀವಿ.
1 2 3.
ಅಲ್ಲಿಂದ ಬರೋ ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಬಂದರು. ಸರಿ, ಅವ್ರ ಜೊತೆಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವ್ರ ಜೊತೆ ಒಂದು ಫೋಟೋ ತಗೊಂಡು ಅಲ್ಲಿಂದ ಮನೆಗೆ ಬಂದು, ಇಲ್ಲಿ ಎಲ್ಲ ಬೆಕ್ಕುಗಳು ನಾವು ಬರೋ ದಾರಿನೇ ಕಾಯ್ಕೊಂಡಿದ್ರು. ಸರಿ, ಅವ್ರಿಗೆ ಹಾಲು ಹಾಕಿಬಿಟ್ಟು ಅವ್ರ ಜೊತೇಲಿ ನಾವು ಎಲ್ಲ ಒಟ್ಟಿಗೆ ಕೂತ್ಕೊಂಡು, ಅವ್ರಿಗೆ ಸಪ್ರೇಟ್ ಊಟ, ನಾವು ಸಪ್ರೇಟ್ ಊಟ ಮಾಡಿ ಆರಾಮಾಗಿ ನಗ್ನಗ್ತಾ ಅವತ್ತಿನ ಡೇ ಕಳೆದೆ ನಾನು. ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊಳ್ತಾ, ಯಾರ್ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.